ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೂರು ಗಿಳಿ ಮೂತಿ ಹುಂಜಾದ್ರ ಸೇಲ್ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಒಂದಲ್ಲ ಎರಡಲ್ಲ ಮೂರಿದಾವ. ಮೂರು ಸಹ ಒಳ್ಳೆ ಅಂದರೆ ಒಳ್ಳೆ ಕಲರ್ ಹುಂಜನೇ. ಇವು ಮೂರು ಹುಂಜ ಸಹ ಡೀಟೇಲ್ಸ್ ಎಲ್ಲ ಅಣ್ಣವ್ರು ಕಳಿಸಿದ್ದಾರೆ. ರೇಟು, ಏಜು, ಊರು ಯಾವುದು, ಅವ್ರ ಹೆಸರೇನಂತೆಲ್ಲ ಕಳಿಸಿದ್ದಾರೆ. ಇವ್ರ ಬಗ್ಗೆ ಹೇಳ್ತೀನಿ ಸ್ನೇಹಿತರೆ. ನಾವೊಂದು ವಾಟ್ಸಪ್ ಗ್ರೂಪ್ ಆದ್ರೆ ಕ್ರಿಯೇಟ್ ಮಾಡಿದ್ದೀವಿ ನೋಡಿ ಸ್ನೇಹಿತರೆ. ಈಗಾಗಲೇ 200 ಜನ ಬಂದು ಜಾಯ್ನ್ ಆಗಿದ್ದಾರೆ. ನಿಮ್ಗೇನಾದರೂ ಕೋಳಿ ತೊಗೋಬೇಕು, ಮಾರಬೇಕು ಅಂತಂದರೆ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಜಾಯ್ನ್ ಆಗಿ. ನಮ್ಮ ವಾಟ್ಸಪ್ ನಂಬರ್ ಬಂದುಬಿಟ್ಟು ಸ್ಕ್ರೀನ್ ಮೇಲೆ ನಂಬರ್ ಕಾಣುತ್ತಲ್ವ, ಈ ನಂಬರ್ಗೆ ಬ್ರೋ ಜಾಯಿನ್ ಮಾಡಿ ಅಂತ ಹೇಳ್ಬಿಟ್ಟು ಮೆಸೇಜ್ ಮಾಡಿ. ನಾವು ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಮಾಡ್ತೀವಿ. ಅಲ್ಲಿ ತುಂಬ ಒಳ್ಳೊಳ್ಳೆ ಕೋಳಿಗಳಾದ್ರೆ ಸೇಲ್ ಮಾಡ್ತಾವೆ, ಸೇಲ್ ಆಗ್ತವೆ. ನೀವೇನಾದರೂ ಸೇಲ್ ಮಾಡಬೇಕಂದ್ರೂ ಸಹ ವಾಟ್ಸಪ್ ಗ್ರೂಪಲ್ಲಿ ಹಾಕಿ ನೀವು ನಿಮ್ಮ ಕೋಳಿಯನ್ನಾದರೂ ಸೇಲ್ ಮಾಡ್ಬೋದು. ಈಗ ಸ್ನೇಹಿತರೆ, ಹುಂಜ ಏನು ನೋಡ್ತಾ ಇದ್ರಲ್ವ, ಈ ಹುಂಜಗಳೆಲ್ಲ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ಅಣ್ಣವರು ಬಂದುಬಿಟ್ಟು ತುಮಕೂರಿನಿಂದ ಅದರ ಸೇಲ್ ಮಾಡ್ತಾ ಇದ್ದಾರೆ. ಒಟ್ಟು ಮೂರಿದಾವೆ. ಮೊದಲನೇದಾಗಿ ಬಂದುಬಿಟ್ಟು ಕಾಕಿ ಡೇಗ ಕಲರ್ ಏನು ನೋಡ್ತಾ ಇದ್ರಲ್ವ, ಇದು ಬಂದುಬಿಟ್ಟು ಡೇಗ ಕಲರು. ಹೈಟ್ ಬಂದುಬಿಟ್ಟು ಸುಮಾರು 25 ಇದೆ ಅಂತ ನೋಡಿ. ಹೈಟ್ ಬಂದುಬಿಟ್ಟು 25, ತೂಕ ಬಂದುಬಿಟ್ಟು 3.5 ಕೆಜಿ ಬರ್ಬೋದು ಅಣ್ಣ ಅಂತ ಹೇಳಿದ್ದಾರೆ. ಇನ್ನು ಏಜ್ ನೋಡೋದಾದರೆ 1.5 ವರ್ಷ ಅಂತೆ. ಏಜ್ ಬಂದುಬಿಟ್ಟು 1.5 ವರ್ಷ. ಇದು ಬಂದುಬಿಟ್ಟು parrot beak long tail ಸಂಬಂಧಪಟ್ಟ ಹುಂಜ. ಇದು ಡೆಲಿವರಿ ಬಂದುಬಿಟ್ಟು ಅಣ್ಣವರು 70 ಅಂದರೆ 70 ಕಿಲೋಮೀಟ್ರ್ ಒಳಗಡೆ ಆದರೆ ಅವರೇ ತೊಗೊಂಬಂದು ಕೊಡ್ತಾರಂತೆ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ಜೀವನ್ನು. ನೀವು ಎರಡನೇ ಹುಂಜ ಏನು ನೋಡ್ತಾ ಇದ್ರಲ್ವ, ಇದು ಬಂದುಬಿಟ್ಟು ಅಬ್ರಸ್ ಕಲರ್ ಹುಂಜ. ಇದು ಸಹ ಅಣ್ಣವರು ಇವಾಗ ಸೇಲ್ ಮಾಡ್ತಾ ಇದ್ದಾರೆ. ಇದು ಸಹ parrot beak long tail ಸಂಬಂಧಪಟ್ಟ ಹುಂಜ. ಒಳ್ಳೆ ಹೈಟು ವೆಯ್ಟು. ಹೈಟ್ ಬಂದುಬಿಟ್ಟು 23, ವೇಟ್ ಬಂದುಬಿಟ್ಟು 3 ಕೆಜಿ, ಏಜ್ ಬಂದುಬಿಟ್ಟು 1 ವರ್ಷ 1 ತಿಂಗಳಂತೆ ನೋಡಿ. ಇನ್ನು ಇದರ ರೇಟ್ ನೋಡೋದಾದರೆ ಅಣ್ಣವರು ನಮಗೆ 5,500 ಅಂತೆ. ಇದು ರೇಟ್ ಏನು ಹೇಳ್ತೀವಲ್ವ, ಇದು ಯಾವುದು ಫಿಕ್ಸ್ ರೇಟ್ ಏನಲ್ಲ, ರೇಟಲ್ಲಿ ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾರಂತೆ ನೋಡಿ ಸ್ನೇಹಿತರೆ. ಯಾವುದು ಫಿಕ್ಸ್ ರೇಟ್ ಏನಿರೋದಿಲ್ಲ. ನೀವು ಏನಾದರೂ ತೊಗೋಬೇಕು ಅಂತ ಅನಿಸಿದರೆ ಕಾಲ್ ಮಾಡಿದರೆ ಅವರು ರೇಟಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾರೆ. ಯಾವುದೇ ರೀತಿ ಇದು ಯಾವುದು ಫಿಕ್ಸ್ ರೇಟ್ ಏನಿಲ್ಲ. ಹಾಗೂ ಡೆಲಿವರಿ ಸಹ ನಿಮಗೆ ಒಂದು 70 ಕಿಲೋಮೀಟ್ರ್ ಒಳಗಡೆ ಆದರೆ ಡೆಲಿವರಿ ಮಾಡಿಕೊಡ್ತಾರಂತೆ. ಇಲ್ಲಾಂದರೆ ನೀವೇ ಹೋಗಿ ಆದಷ್ಟು ಥರ ತೊಗೊಂಬರ್ಬೇಕಂತ ಅಣ್ಣವರು ಹೇಳಿದ್ದಾರೆ. ಇನ್ನು ಎರಡನೇ ಹುಂಜ, ಇದು ಮೂರನೇ ಹುಂಜ ಏನು ನೋಡ್ತಾ ಇದ್ರಲ್ವ, ಇದೆಲ್ಲ ಸ್ವಲ್ಪ ಮುಂದೆ ಬರ್ತಾನೆ ವಿಡಿಯೋದಲ್ಲಿ. ಆ ಹುಂಜ ಸಹ ಅಣ್ಣವ್ರು ಇವಾಗ ಸೇಲ್ ಮಾಡ್ತಾ ಇದ್ದಾರೆ. ಇವ್ರ ಹತ್ರ ಒಟ್ಟು ಮೂರು ಹುಂಜ ಇದಾವೆ ನೋಡಿ ಸ್ನೇಹಿತರೆ. ಒಂದಲ್ಲ ಎರಡಲ್ಲ ಮೂರು ಹುಂಜ ಇದಾವೆ. ಇದು ಕಲರ್ ಬಂದುಬಿಟ್ಟು ನಾವು ಕಕ್ಕಿರ ಅಂತೀವಲ್ವ, ಜಿನ್ಗ ಅಂತಾರೆ ಕೆಲವೊಬ್ರು, ಕಕ್ಕಿರ ಅಂತಾರೆ. ಈ ಥರದ್ದು ಹುಂಜಾದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಇದರ ಹೈಟ್ ಬಂದುಬಿಟ್ಟು 21 ಅಂತೆ. ವೇಟ್ ಬಂದುಬಿಟ್ಟು ಸುಮಾರು ಒಂದು 3 ಕೆಜಿ ಬರ್ಬೋದು ಅಂತ ಹೇಳಿದ್ದಾರೆ. ಇದು ಮೇಲು ಫೀಮೇಲ್ ಎರಡು ಇದ್ದಾವಲ್ಲ, ಇವೆರಡು ಸಹ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಇವೆರಡು ಸೇರಿ 6,000 ಅಂತ ನೋಡಿ. ಫಿಕ್ಸ್ ರೇಟ್ ಏನಲ್ಲ, ಇದರಲ್ಲಿ ಡಿಸ್ಕೌಂಟ್ ಸಹ ಕೊಡ್ತಾರೆ. ಮೇಲು ಫೀಮೇಲ್ ಎರಡು ಏನು ಕಾಣುತ್ತಲ್ವ, ಇವೆರಡು ಸಹ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಇವರ ಮೊಬೈಲ್ ನಂಬರ್ ಟೈಟಲ್ ಎಲ್ಲ ಡಿಸ್ಪ್ಲೇ ಮೇಲೆ ಇರುತ್ತೆ. ಅಣ್ಣವ್ರ ಹೆಸರು ಬಂದ್ಬಿಟ್ಟು ಜೀವನ್ನು, ಊರು ಬಂದುಬಿಟ್ಟು ತುಮಕೂರು ಅಂತೆ. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿ. Thank you.